ಇದೀಗ ಒಂದು ಒಂದೇ ಒಂದು ಆ, ನಮ್ಮ ಈ ಒಂದು ಎಲ್ಲದಕ್ಕೂ ಮುಖ್ಯವಾಗಿರ್ತಕ್ಕಂಥ ಒಂದೇ ಶಿಕ್ಷಕ, ಶಿಕ್ಷಣ ಕ್ಷೇತ್ರ ಅಲ್ಲಿಂದನೇ ಬರುವಂತದ್ದು, ಎಲ್ಲವೂ ಶಿಕ್ಷಣದಿಂದಲೇ. ಅಂತಹ ಒಬ್ಬ ಶಿಕ್ಷಣ ಕ್ಷೇತ್ರದಲ್ಲಿನ ಪ್ರತಿಭೆಗಳಿಗೆ ಇವತ್ತು ನಾವು ಒಂದು ಶಿಕ್ಷಣ ಸಾಧನೆಯಲ್ಲಿ ತೊಡಗಿರ್ತಕ್ಕಂತಹ ಆ, ಶಿಕ್ಷಕರಿಗೆ ವಿಶ್ವಮಾನವ ಶಿಕ್ಷಕ ರತ್ನ ಪ್ರಶಸ್ತಿಗೆ ಇವತ್ತು ವೇದಿಕೆ ಬರಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಶ್ರೀಮತಿ ಆ, ಯಶೋಧ ಎನ್ ಮೇಡಮ್ ಅವ್ರನ್ನ ವೇದಿಕೆ ಬರಮಾಡ್ಕೊಳ್ತಾ ಇದ್ದೀನಿ. ಒಂದು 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 ಪ್ರಶಸ್ತಿಯನ್ನ ಕೊಡ್ಮಾಡೋದಕ್ಕೆ ನಮ್ಮ ಕರ್ನಾಟಕ ಕೆ ಬಿ ಡಿ ಅಧಿಕಾರಿಗಳಾದಂತಹ ಶ್ರೀಯುತ ಮಂಜುನಾಥ್ ಮುದುಕವಿ ಅವರು ಹಾಗೂ ಅದೇ ಜಿಲ್ ಅದೇ ಒಂದು ಕೆ ಬಿ ಡಿ ಒಳಗಡೆ ಇರ್ತಕ್ಕಂತಹ ಅಧಿಕಾರಿಗಳ ನಿವೃತ್ತಿ ಅಧಿಕಾರಿಗಳಾದಂತಹ ನರಸಿಂಹಮೂರ್ತಿಯವರು ಹಾಗೂ ನಮ್ಮ ಡಾಕ್ಟರ್ ಸಿ ಜಯಲಕ್ಷ್ಮಿ ಅವರು ಮತ್ತು ನಮ್ಮ ಡಾಕ್ಟರ್ ಖ್ಯಾತ ಗಾಯಕ ನಿರ್ದೇಶಕ ಡಾಕ್ಟರ್ ಡಿ ಪುರುಷೋತ್ತಮ್ ಅವರು ದಯಮಾಡಿ ವೇದಿಕೆಗೆ ಬಂದು ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.